ಇಂದು ಜೂನ್ 10ನೇ ತಾರೀಕು. ಟುಡೇ is ours ಪುಸ್ತಕದಲ್ಲಿಯ ಈ ಓದಿನ ಸಾಹಿತ್ಯ ಸತ್ಸಂಗ. ಶಿರೋನಾಮೆ A Nation's Strength. A Nation's Strength. In an article in an American magazine, General Omar Bradley, U.S. Army Chief of Staff, wrote, "A nation's strength is not to be found in its treasury departments. It lies instead in the character of its people, in their willingness to sacrifice leisure, comfort, and a share of their talents for the welfare of the nation." Abba. Democratic self-government tries its people with a sterner challenge than any other system in the world. It is weighed as heavily with obligation as with privilege. ಅಬ್ಬ. ಕೆಳಗೆ ಮಾರಸ್ ಅವ್ರ ಬರಹ ಇದೆ. Anyone can talk glibly about what is wrong with the world. It takes God-like vision and courage, however, to do the hard and monotonous work day in and day out, down where citizenship counts. ಓಹೋ. ಕೆಳಗಡೆ ಸುಭಾಷ್ ಚಂದ್ರ ಬೋಸರ ಒಂದು ಅದ್ಭುತವಾದಂಥ ಒಂದು ಭಾಷಣದ ಬರಹ ಇದೆ. To my countrymen I say, forget not the greatest curse of a man is to remain slave. Forget not that the greatest crime is to compromise with injustice and wrong. Remember the eternal law. You must give if you want to give it. And remember that the highest virtue is the battle against iniquity, no matter what the cost may be. ಅದ್ಭುತವಾದ ಭಾಷಣ. A nation strength, ರಾಷ್ಟ್ರದ ಶಕ್ತಿ. ರಾಷ್ಟ್ರದ ಶಕ್ತಿ ಎಲ್ಲಿದೆ ಎಂಬುದ್ರ ಬಗ್ಗೆ ಅಮೇರಿಕಾ ದೇಶದ ಆ ಸೇನಾಧಿಪತಿ ಒಮರ್ ಬ್ರ್ಯಾಡ್ಲಿ ಒಂದು ಬರಹದಲ್ಲಿ ಹೀಗೆ ಬರೆದಾನ: ದೇಶದ ಹಣಕಾಸಿನ ಹೇಳಿಕೆಯಲ್ಲಿ ರಾಷ್ಟ್ರದ ಶಕ್ತಿಯನ್ನು ಹುಡುಕಬೇಡ್ರಿ. ಇದರ ಬದಲಾಗಿ ರಾಷ್ಟ್ರದಲ್ಲಿಯ ಜನರ ಚಾರಿತ್ರ್ಯ ಹೆಂಗದ, ಅವರ ನಡತೆ ಹೆಂಗದ, ಅದು ಬಹಳ ಮುಖ್ಯ. ವಿಶ್ರಾಂತಿಯನ್ನು, ವಿರಾಮವನ್ನು ಇಚ್ಛಿಸದೆ ತ್ಯಾಗ ಬುದ್ಧಿಯಿಂದ ತಮ್ಮ ಜಾಣತನವನ್ನು ದೇಶದ ಪ್ರಗತಿಗಾಗಿ ಸಮರ್ಪಿಸುವುದರಲ್ಲಿ ಉಂಟು ಆ ದೇಶದ ಒಂದು ಅಭಿವೃದ್ಧಿ ಅಂತ ಹೇಳ್ತಾರೆ. ಈ ಪ್ರಜಾಸತ್ತಾತ್ಮಕ ಸ್ವಯಂ ಸರ್ಕಾರಗಳು ತಮ್ಮ ಪ್ರಜೆಗಳನ್ನು ಕಟ್ಟುನಿಟ್ಟಿನ ಸವಾಲುಗಳಿಗೆ ಒಡ್ಡುತ್ತಾರೆ. ನಮ್ಮೆಲ್ಲ ಟ್ಯಾಕ್ಸ್ ಲಾಸು ಅದು ಇದು ಎಲ್ಲ ಅವಲವು ಬೇರೆ ಪದ್ಧತಿಯ ಸರ್ಕಾರಗಳಿಗಿಂತ. ಇದೊಂದು ತೀವ್ರವಾದ ಕರ್ತವ್ಯ. ಸರ್ಕಾರವು ನೀಡುವ ಸವಲತ್ತುಗಳಿಗೆ ಬೆಲೆ ಕಟ್ಟಿದಂತೆ ಆಗ್ತಾ ಇದೆ. ಈ ಜಗತ್ತು ಕುರಿತು ಅಗದಿ ಹಗರಾಗಿ ಯಾರಾದರೂ ಏನು ಬೇಕಾದರೂ ಮಾತಾಡಿಬಿಡ್ತಾರೆ. ಆದರೆ ಒಂದು ದೇವರು ಕೊಟ್ಟಿರುವಂಥ ಒಂದು ದೃಷ್ಟಿಕೋನ ಏನಿದೆ, ಆ ಧೈರ್ಯ ಏನಿದೆ, ಅದು ಇರಬೇಕು. ಆವಾಗ ಕಠಿಣವಾದ ಒಂದು ಉದಾಸೀನವಾದ ಕೆಲಸ ಕಾರ್ಯಗಳನ್ನು ಪ್ರತಿದಿನ ಮಾಡುವಾಗ ನಾಗರಿಕ ಪ್ರಜ್ಞೆ ಎಷ್ಟು ಕೆಳಗೆ ಮುಟ್ಟಿದೆ ಅಂತ ಕಾಣ್ತದೆ. ಆವಾಗ ನಾವು ಎಚ್ಚೆತ್ತುಕೊಳ್ಳಬೇಕು. ಆವಾಗ ನಾವು ಎಚ್ಚೆತ್ತುಕೊಳ್ಳಬೇಕು. ಈಗ ಸುಭಾಷ್ ಚಂದ್ರ ಬೋಸ್ ಅವರ ಆ ಅದ್ಭುತವಾದಂಥ ಭಾಷಣದ ಅನುವಾದ. ನನ್ನ ದೇಶ ಬಾಂಧವರೇ, ನಾನು ಹೇಳುವುದಿದು, ಮರೆಯದಿರಿ, ಗುಲಾಮನಾಗಿ ಇರುವುದೇ ದೊಡ್ಡ ಶಾಪ. ಮರೆಯದಿರಿ, ದೊಡ್ಡ ಅಪರಾಧ ಅಂದ್ರೆ ಅನ್ಯಾಯ ಹಾಗೂ ತಪ್ಪಿನೊಡನೆ ರಾಜಿ ಮಾಡಿಕೊಳ್ಳೋದು. ಇದನ್ನು ಮರೆಯದಿರಿ, ಶಾಶ್ವತವಾದ ಕಾನೂನು ಇದು. ಏನು? ನೀವು ಕೊಡಲು ಇಚ್ಛಿತರಾಗಬೇಕು, ದೇಶಕ್ಕಾಗಿ ಸಮಾಜಕ್ಕಾಗಿ ಕೊಡಲೇಬೇಕು. ಇಷ್ಟು ಅಲ್ಲದೆ ಇದನ್ನೂ ನೆನಪಿಡಿ, ಒಂದು ದೊಡ್ಡ ಸದ್ಗುಣ ನಿಮ್ಮಲ್ಲಿ ಯಾವುದು ಬೇಕು ಅಂದರೆ ಏನಂದರೆ, ಅಸಮಾನತೆ ವಿರುದ್ಧ ಹೋರಾಡುವುದು, ಏನೇ ಬೆಲೆ ಕೊಟ್ಟರು, ಎಂಥ ಪ್ರಸಂಗ ಬಂದರೂ ಅಸಮಾನತೆ ವಿರುದ್ಧ ನೀವು ಹೋರಾಡಬೇಕು ಅಂತ ಹೇಳಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಅವರ ಅದ್ಭುತವಾದಂಥ ಒಂದು ಭಾಷಣದ ಒಂದು ಭಾಗ. ಈ ರೀತಿ ಒಂದು ರಾಷ್ಟ್ರದ ಶಕ್ತಿ ಎಲ್ಲಿದೆ ಅನ್ನುವುದನ್ನು ಮಾರುಸ್ ಅವರು ಆ ಮೇಲಿನ ಲೇಖದಲ್ಲಿ ಉದ್ಧರಣ ಮಾಡಿದಂತಹ ಆ ಸೇನಾಧಿಕಾರಿಯ ಮಾತುಗಳಲ್ಲಿ, ಅವರ ಮಾತುಗಳಲ್ಲಿ, ನಂತರ ನೇತಾಜಿ ಸುಭಾಷ್ ಚಂದ್ರ ಅವರ ಭಾಷಣಗಳಲ್ಲಿ ಅದ್ಭುತವಾದ ಒಂದು ಚಿಂತನೆ ಹುದುಗಿದೆ ಎಂದು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.